ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ಒಂದು ಚಿಲ್ಲರೆ ಓಡಿದೆ.
ಓಕೆ
ನಿಮ್ಗೆ ಎರಡು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಎರಡು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ.
ಎರಡು ಲಕ್ಷ ನಲವತ್ತು ಸಾವಿರ ಫೈನಲ್.
ಎರಡು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ.
ಎರಡು ಮೂವತ್ತಿಗೆ ಫೈನಲ್.
ಗಣೇಶ ಆಫರ್ಗೆ ಎರಡು ಇಪ್ಪತ್ತೇ ಕೊಟ್ಬಿಡ್ತೀನಿ.
ಎರಡು ಇಪ್ಪತ್ತಿಗೆ ಗಣೇಶ ಆಫರ್ ನೋಡ್ತಾ ಇರ್ಬೋದು. ಗಣೇಶ ಆಫರ್ಗೆ ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಫೈನಲ್.
ಒಂದು ಒಂದು ಒಂದೂವರೆ ಲೋನ್ ಮಾಡ್ಕೊಡ್ತೀನಿ.
Okay, two lakh twenty thousand final.
Sir, ಈ ತರ ನನ್ನ ಹತ್ರ ಹದಿನೈದು ಗಾಡಿ ಇದೆ ಟೋಟಲ್.
ಟೋಟಲ್ ಹದಿನೈದು ಗಾಡಿ ಇದೆ.
ಹದಿನೈದು ಗಾಡಿ ಇದೆ.
ಓಕೆ
ಇಪ್ಪತ್ತಿದೆ, ಇಪ್ಪತ್ತೆರಡು ಇದೆ, ಇಪ್ಪತ್ಮೂರು ಮಾಡ್ಲಿದೆ.
ಓಕೆ ಇದ್ಯಾವ ಸರ್ ಮಾಡ್ಲು?
Two thousand twenty.
ಹೇಳಿ ಸರ್ ಡೀಟೇಲ್ಸ್.
ಇದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಇವಾಗ ಗಣೇಶ ಆಫರ್ ಇರೋದ್ರಿಂದ ನಿಮ್ಗೆ ಎಂಟು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ. ಒಂದ್ ಲಕ್ಷ ಬಿಟ್ಬಿಡ್ತಾ ಇದೀವಿ. ನಮ್ದು ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಆಮೇಲೆ ನೋಡಿ, ಇವಾಗ ಒಂದು ಐದು ಲಕ್ಷ ರೂಪಾಯಿ ಗಾಡಿ ತಗೊಂಡ್ರೆ ಒಂದು ಮೂರುವರೆ ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ ಓಕೆ
ಒಂದೂವರೆ ಲಕ್ಷ ರೂಪಾಯಿ ಕ್ಯಾಶ್ ಇರ್ಬೇಕಾಗತ್ತೆ.
ಕ್ಯಾಶ್ ಇರಬೇಕು. ಓಕೆ ಓಕೆ ಅಂಡ್ ಇವಾಗ C N G petrol Ertiga ಎಷ್ಟಿದೆ sir?
C N G petrol Ertiga ನನ್ನ ಹತ್ರ ಹದಿನೈದು ಗಾಡಿ ಇದೆ.
Etios sir?
E T S ಬಂದು ಒಂದು ಆರು ಏಳು ಇದೆ.
ಅಂಡ್ ಇದು ಲಾಂಗ್ ಡಿಕ್ಕಿ ಸರ್?
ಲಾಂಗ್ ಡಿಕ್ಕಿ ಒಂದು ಐದಾರು ಇದೆ.
ಅಂಡ್ ಇದು ಹುಂಡೈ ಎಕ್ಸೆಂಟ್ಗಳು ಸರ್?
ಈ ತರ ಹುಂಡೈ ಎಕ್ಸೆಂಟ್ ಒಂದು ಆರು ಏಳು ಗಾಡಿ ಇದೆ.
ಅಂಡ್ ಆಪಲ್ ಕಟ್ ಇದೆಯಾ sir?
Apple cut sold.
Sold. Okay, ಡಿಸೈರ್ಗಳು ಇದೆಯಾ ಸರ್?
ಡಿಸೈರ್ ಇದೆ. ಟೂರ್ ಎಸ್ ಅಲ್ಲಿ ಒಂದು ಐದಾರು ಗಾಡಿ ಇದೆ.
ಓಕೆ ಓಕೆ
ಆ, ನಮ್ಮ ಹತ್ರ ಒಂದು ಟೋಟಲ್ ಎಂಬತ್ತಿದೆ ಸರ್.
ಎಂಬತ್ತು ಕಾರ್ ಇದೆಯಾ ಸರ್? ಅಂಡ್ ಸರ್ ಇವಾಗ ಲೋನು ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಶೋರೂಮ್ ಅಲ್ಲಿ?
ಲೋನ್ ಬಂದು ಹದಿನಾರು ಮಾಡಿಲ್ಲ.
ಹದಿನಾರು ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇವಾಗ ಥ್ರೂ ಔಟ್ ಕರ್ನಾಟಕ ಪೂರ್ತಿ ಲೋನ್ ಎಲ್ಲ ಮಾಡಿಸ್ತೀರಾ ಸರ್?
ಆಲ್ ಕರ್ನಾಟಕ ಎಲ್ಲಾ ಕಡೆ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ
ಸಿಬಿಲ್ ಟ್ರ್ಯಾಕ್ ಚೆನ್ನಾಗಿರ್ಬೇಕು.
ಓಕೆ ಓಕೆ ಓಕೆ
ಸಿಬಿಲ್ ಏಳ್ನೂರು ಇರ್ಬೇಕು. ಸ್ವಂತ ಮನೆ ಇರ್ಬೇಕು. ಇಲ್ಲ ಜಮೀನ್ ಇದ್ರೆ ಪಾಣಿ ಜೆರಾಕ್ಸ್, ಸ್ವಂತ ಮನೆ ಇದ್ರೆ ಕಂದಾಯ ಜೆರಾಕ್ಸ್.
ಕಂದಾಯ ಜೆರಾಕ್ಸ್ ಅಷ್ಟೇ. ಓಕೆ, ಎರಡು ಇನೋವಾ ಕ್ರಿಸ್ಟಾ ಇದೆ.
ಎರಡು ಇನೋವಾ ಕ್ರಿಸ್ಟಾ ಇದೆ. ಒಂದ್ ನೈನ್ಟೀನ್ ಇದೆ ಸಿಲ್ವರ್, ಒಂದು ಟ್ವೆಂಟಿ ಇದೆ ವೈಟ್ ಕಲರ್.
ಓಕೆ ಓಕೆ
ಅದೊಂದು ರಬ್ಬಿಂಗ್ ಪಾಲಿಶ್ ನಡೀತಾ ಇದೆ ಗಾಡಿ. ಸೀಟ್ ಕವರ್ ಹಾಕ ಕಳ್ಸಿದೀವಿ. ಅದು ಇದೆ.
ಓಕೆ okay okay so ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಇನೋವಾ ಕ್ರಿಸ್ಟಾ ಕೂಡ ಇದೆ.
ಇನೋವಾ ಕ್ರಿಸ್ಟಾನ್ ಕೊಡ್ತೀನಿ, ಎರಡು ಗಾಡಿ ಇದೆ.
ಅಂಡ್ ಅದೇ ತರ ಹದಿನೈದು ಗಾಡಿ ನಿಮ್ಗೆ C N G plus petrol Ertiga ಕೂಡ ಇದೆ ನಿಮ್ಗೆ. ಹಾಯ್ ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು ಮಲೈ ಮಹದೇಶ್ವರ ಯೂಸ್ ಕಾರ್ಸ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, yellow board ಯೂಸ್ ಕಾರ್ಸ್ ಹುಡ್ಕೋರ್ಗೆ one of the best place ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇಲ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲೇ ನಿಮ್ಗೆ yellow board ಯೂಸ್ ಕಾರ್ಸ್ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ನಿಮ್ಗೆ ಲೋ ಬಡ್ಜೆಟ್ ಅಲ್ಲೇ ನಿಮ್ಗೆ ಎಲ್ಲಾ ಗಾಡಿಗಳು ಸಿಗುತ್ತೆ. ಸೊ ಇಲ್ಲಿ ಆಲ್ಮೋಸ್ಟ್ ನಿಮ್ಗೆ ಎಲ್ಲಾ ಗಾಡಿಗಳು ಸಿಗುತ್ತೆ. ನಿಮ್ಗೆ ಹುಂಡೈ ಹುಂಡೈ ಆಗಿರ್ಬೋದು, ಟೊಯೋಟಾ ಆಗಿರ್ಬೋದು, ಮಾರುತಿ ಅಂಡ್ ನಿಮ್ಗೆ ರಿಟ್ಜ್ ಕೂಡ ಸಿಗುತ್ತೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಇವಾಗ ಸರ್ ರೆಡಿ ಇದಾರೆ. And sir, welcome to channel sir.
So, ನಿಮ್ಗೂ thanks.
And sir, Malai Mahadeshwara cars ಅಲ್ಲಿ ಈ ಸಲ ಎಷ್ಟು ಕಾರ್ಸ್ ಇದೆ ಟೋಟಲ್ ಆಗಿ?
ನಮ್ಮ ಹತ್ರ ಒಂದು ಟೋಟಲ್ ಎಂಬತ್ತಿದೆ ಸರ್.
ಎಂಬತ್ತು ಕಾರ್ ಇದೆಯಾ ಸರ್? ಅಂಡ್ ಸರ್ ಇವಾಗ ಲೋನು ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಶೋರೂಮ್ ಅಲ್ಲಿ?
ಲೋನ್ ಬಂದು ಹದಿನಾರು ಮಾಡಿಲ್ಲ.
ಹದಿನಾರು ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇವಾಗ ಥ್ರೂ ಔಟ್ ಕರ್ನಾಟಕ ಪೂರ್ತಿ ಲೋನ್ ಎಲ್ಲ ಮಾಡಿಸ್ತೀರಾ ಸರ್?
ಆಲ್ ಕರ್ನಾಟಕ ಎಲ್ಲಾ ಕಡೆ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ
ಸಿಬಿಲ್ ಟ್ರ್ಯಾಕ್ ಚೆನ್ನಾಗಿರ್ಬೇಕು.
ಓಕೆ ಓಕೆ ಓಕೆ
ಸಿಬಿಲ್ ಏಳ್ನೂರು ಇರ್ಬೇಕು. ಸ್ವಂತ ಮನೆ ಇರ್ಬೇಕು. ಇಲ್ಲ ಜಮೀನ್ ಇದ್ರೆ ಪಾಣಿ ಜೆರಾಕ್ಸ್, ಸ್ವಂತ ಮನೆ ಇದ್ರೆ ಕಂದಾಯ ಜೆರಾಕ್ಸ್.
ಕಂದಾಯ ಜೆರಾಕ್ಸ್ ಅಷ್ಟೇ. ಓಕೆ
ಅದ್ ಕೊಟ್ರೆ ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್, ಆರು cheque, Aadhaar card, PAN card ಇಷ್ಟಿದ್ರೆ loan ಮಾಡ್ಕೊಡ್ತೀವಿ.
okay ಸರ್ ಇವಾಗ ನಿಮ್ಮ ಶೋರೂಮ್ ಅಲ್ಲಿ ಸ್ಟಾರ್ಟಿಂಗ್ ಬಡ್ಜೆಟ್ ಯಾವ್ದು ಸರ್ ಗಾಡಿ?
ನಮ್ದು ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಆಮೇಲೆ ನೋಡಿ, ಇವಾಗ ಒಂದು ಐದು ಲಕ್ಷ ರೂಪಾಯಿ ಗಾಡಿ ತಗೊಂಡ್ರೆ ಒಂದು ಮೂರುವರೆ ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ ಓಕೆ
ಒಂದೂವರೆ ಲಕ್ಷ ರೂಪಾಯಿ ಕ್ಯಾಶ್ ಇರ್ಬೇಕಾಗತ್ತೆ.
ಕ್ಯಾಶ್ ಇರಬೇಕು. ಓಕೆ ಓಕೆ ಅಂಡ್ ಇವಾಗ C N G petrol Ertiga ಎಷ್ಟಿದೆ sir?
C N G petrol Ertiga ನನ್ನ ಹತ್ರ ಹದಿನೈದು ಗಾಡಿ ಇದೆ.
Etios sir?
E T S ಬಂದು ಒಂದು ಆರು ಏಳು ಇದೆ.
ಅಂಡ್ ಇದು ಲಾಂಗ್ ಡಿಕ್ಕಿ ಸರ್?
ಲಾಂಗ್ ಡಿಕ್ಕಿ ಒಂದು ಐದಾರು ಇದೆ.
ಅಂಡ್ ಇದು ಹುಂಡೈ ಎಕ್ಸೆಂಟ್ಗಳು ಸರ್?
ಈ ತರ ಹುಂಡೈ ಎಕ್ಸೆಂಟ್ ಒಂದು ಆರು ಏಳು ಗಾಡಿ ಇದೆ.
ಅಂಡ್ ಆಪಲ್ ಕಟ್ ಇದೆಯಾ ಸರ್?
ಆಪಲ್ ಕಟ್ಟು ಸೋಲ್ಡು.
ಸೋಲ್ಡ್. ಓಕೆ, ಡಿಸೈರ್ಗಳು ಇದೆಯಾ ಸರ್?
ಡಿಸೈರ್ ಇದೆ.
Okay
tour S ಅಲ್ಲಿ ಒಂದು ಐದಾರು ಗಾಡಿ ಇದೆ.
ಓಕೆ ಸರ್. ಸೊ ನೋಡ್ತಾ ಇರ್ಬೋದು, ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ ನಮ್ಮ ಹತ್ರ.
ಓಕೆ
ಈ ಮಾಡ್ಲು ಗಾಡಿ ಇವಾಗ ನೋಡಿ, ಟ್ವೆಂಟಿ ತ್ರೀ, ಟ್ವೆಂಟಿ ಟೂ ಈ ತರ ಎಲ್ಲ ತಗೊಬೋದು.
ಓಕೆ okay
ಅವ್ರದ್ದು ಹದಿನಾಲ್ಕು ಮಾಡ್ಲು, ಹದಿನೈದು, ಹದಿನಾರು, ಹದಿನೇಳು ಈ ತರ ಲೋ ಮಾಡ್ಲಿದ್ರು ಕೊಟ್ಬಿಟ್ಟು ಲೇಟೆಸ್ಟ್ ಮಾಡ್ಲಿ ತಗೊಬೋದು.
ಓಕೆ ಸರ್. ಸೊ ನಿಮ್ಮ ಹತ್ರ ಯಾವ್ದೇ ಗಾಡಿ ಇದ್ರೂ ಪರವಾಗಿಲ್ಲ, ಇಲ್ಲೇ ಲೊಕೇಶನ್ಗೆ ಬಂದು ತಗೊಂಡ್ಬಿಟ್ರೆ ಸಾಕು. ಅದನ್ನ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಈ ತರ ಪ್ರೀಮಿಯಂ ಗಾಡಿಗಳೆಲ್ಲ ತಗೊಂಡು ಹೋಗ್ಬಿಡ್ಬೋದು. ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಡೀಟೇಲ್ಸ್ ಎಲ್ಲ ಕಳಿಸ್ತಾರೆ, ಫೋಟೋ ಎಲ್ಲ ಕಳಿಸ್ತಾರೆ. ಅಂಡ್ ಇದು ಬಂದ್ಬಿಟ್ಟು easy location, R R Nagar police station ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ಎದುರುಗಡೆ ಮೆಡ್ ಪ್ಲಸ್ ಇದೆ. So Med Plus opposite showroom ಬರುತ್ತೆ. ಅಂಡ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಎಂಟು ಗಂಟೆ ನೋಡಿ, ನಿಮ್ಗೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಫಸ್ಟ್ ಕಾರ್ ಬಂದ್ಬಿಟ್ಟು ಹುಂಡೈ ಎಕ್ಸೆಂಟ್ ಇದೆ, ಹೇಳಿ ಸರ್.
ಸರ್, ಇದು ನೋಡಿ, ಟೂ ತೌಸಂಡ್ ಏಯ್ಟೀನ್ ಮಾಡ್ಲಿದ್ದು.
ಓಕೆ
ನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ. ಒಂದು ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀವಿ.
four lakh thirty thousand final. So ನೋಡ್ತಾ ಇರ್ಬೋದು, ಫೋರ್ ಲ್ಯಾಕ್ ತರ್ಟಿ ತೌಸಂಡ್ ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಗಾಡಿ ಎಲ್ಲ ಈ ತರ ಇದೆ interiors and power steering, power window, two din dash board ಎಲ್ಲ ಬರುತ್ತೆ ನಿಮ್ಗೆ. ಲೆದರ್ ಇಂಟೀರಿಯರ್ಸ್ ಕೂಡ ತುಂಬಾ ಕ್ಲೀನ್ ಆಗಿದೆ. ಅಂಡ್ ಸರ್, ಈ ವೆಹಿಕಲ್ ಎಷ್ಟು ರನ್ ಆಗಿದೆ ಸರ್?
ಸರ್, ಇದು ಬಂದು ತೊಂಬತ್ತೆರಡು ಸಾವಿರ ಓಡಿದೆ.
ಓಕೆ
ಇದು ಆಮೇಲೆ ನಿಮ್ಗೆ ಮೂರುವರೆ ಲಕ್ಷ ಲೋನ್ ಮಾಡ್ಕೊಡ್ತೀವಿ ಗಾಡಿ ಮೇಲೆ.
ಓಕೆ
ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್ ಗಾಡಿ. ಓಕೆ, ಅಂಡ್ ಅದೇ ತರ ಇನ್ನೂ ಒಂದು ಹುಂಡೈ ಎಕ್ಸೆಂಟ್ ಇದೆ, ಹೇಳಿ ಸರ್.
ನೋಡಿ, ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದ್ದು.
ಓಕೆ,
ಐದು ಲಕ್ಷ ರೂಪಾಯಿ ಹೇಳ್ತಾ ಇದೀವಿ. ಒಂದು ನಾಲ್ಕು ಲಕ್ಷ ಐವತ್ತು ಸಾವಿರ ಕೊಡ್ತೀವಿ.
ನಾಲ್ಕು ಲಕ್ಷ ಐವತ್ತು ಸಾವಿರ ಫೈನಲ್. ಓಕೆ, ಅಂಡ್ ಈ ವೆಹಿಕಲ್ ಬಗ್ಗೆ ಹೇಳಿ ಸರ್.
ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲು, ಫಸ್ಟ್ ಓನರ್.
ಓಕೆ
ಒಂದ್ ಲಕ್ಷ ಹದಿನಾರು ಸಾವಿರ ಓಡಿದೆ. ಇ ಟಿ ಎಸ್ ಅಲ್ಲಿ ಜಿ ಡಿ ಇದು.
ಓಕೆ okay
first owner ಆಗಿದೆ. ಈ ವೆಹಿಕಲ್ ಬಂದು ನಿಮ್ಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ.
six lakh seventy thousand.
ಐದು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಈ ಗಾಡಿಗೆ ಐದ್ ಲಕ್ಷ ಬರೀ ಲೋನೇ ಆಗೋಗುತ್ತೆ. ಒಳಗಡೆ ಕೂಡ ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ತುಂಬಾ ಪ್ರೀಮಿಯಂ ಆಗಿದೆ. ಅಂಡ್ ನೋಡ್ತಾ ಇರ್ಬೋದು ನಿಮ್ಗೆ ನಿಮ್ಗೆ ಇದರಲ್ಲಿ ಡ್ಯುಯಲ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. Leather interiors, dual air bag ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ಇನ್ನೂ ಒಂದು ಇಟಿಯೋಸ್ ಜಿ ಡಿ ಸರ್ ಇದು?
ಹಾ, it S G D. ಇದು ಫಸ್ಟ್ ಓನರ್ ಗಾಡಿ ಇದು.
ಓಕೆ ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಒಂದ್ ಲಕ್ಷ ನಲವತ್ತೆರಡು ಸಾವಿರ ಓಡಿದೆ.
ಓಕೆ
ಇದು ಬಂದು ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಒಂದು ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
ಆರು ಲಕ್ಷ ಎಂಬತ್ತು ಸಾವಿರ ಫೈನಲ್.
ಐದು ಲಕ್ಷ ಲೋನ್ ಆಗುತ್ತೆ, ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್ ಗಾಡಿ. ಸೊ ನೋಡ್ತಾ ಇರ್ಬೋದು, ಐದು ಲಕ್ಷ ಲೋನ್ ಆಗುತ್ತೆ, ಫಸ್ಟ್ ಓನರ್ ಗಾಡಿ.
ಡಬಲ್ ಏರ್ ಬ್ಯಾಗ್ ಬರ್ತದೆ, ಎ ಸಿ ಪವರ್ ಸ್ಟೇರಿಂಗ್ ಬರ್ತದೆ, ಲೆದರ್ ಸೀಟು,
ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಸಿಸ್ಟಮ್ ಟಚ್ ಸ್ಕ್ರೀನ್ ಹಾಕೊಡ್ತೀವಿ.
ಸೊ ನಿಮ್ಗೆ ಇಲ್ಲಿ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿ ಕೊಡ್ತಾರೆ, ನೋಡ್ತಾ ಇರ್ಬೋದು.
ಹಾಕೋ ಹಾಕ್ಸ್ಕೊಡಿ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಡಿಸೈರ್ ಶಾರ್ಟ್ ಡಿಕ್ಕಿ ಇದೆ, ಹೇಳಿ ಸರ್.
ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಓಕೆ
ಈ ವೆಹಿಕಲ್ ಬಂದು ಒಂದ್ ಲಕ್ಷ ಆರ್ ಸಾವಿರ ಓಡಿದೆ.
ಓಕೆ
ಇದು ಬಂದು ಐದ್ ಲಕ್ಷ ಅರವತ್ ಸಾವಿರ ಕೋಟ್ ಮಾಡ್ತಾ ಇದೀವಿ. ಒಂದು ಐದ್ ಲಕ್ಷ ಮೂವತ್ ಸಾವಿರ ಕೊಡ್ತೀವಿ.
ಐದ್ ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್.
ಮೂರ್ ಲಕ್ಷ ಐವತ್ ಸಾವಿರದಿಂದ ಮೂರ್ ಲಕ್ಷ ಎಪ್ಪತ್ ಸಾವಿರ ಲೋನ್ ಆಗುತ್ತೆ.
ಸೊ ಈ ಗಾಡಿಗೆ ನೋಡ್ತಾ ಇರ್ಬೋದು, ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ ಗಂಟ ನಿಮ್ಗೆ ಲೋನ್ ಆಗುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಶಾರ್ಟ್ ಡಿಕ್ಕಿ. ಅಂಡ್ ಸರ್, ಈ ಟೂರೆಸ್ ಸರ್, ಈ ವೆಹಿಕಲ್ ಎಷ್ಟು ರನ್ ಆಗಿದೆ ಸರ್?
ಟೂರ್ ಎಸ್. ಇದು ಒಂದ್ ಲಕ್ಷ ಆರ್ ಸಾವಿರ ಆರ್ ಸಾವಿರ ಓಡಿದೆ.
Okay, and five lakh seventy ಗಂಟ ಲೋನ್ ಆಗುತ್ತಲ್ಲ ಸರ್?
ಆಗುತ್ತೆ.
Okay ಓಕೆ ಓಕೆ ಅಂಡ್ ಅದೇ ತರ ಇಲ್ಲೊಂದು ಇನ್ನೂ ಒಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್ ಡೀಟೇಲ್ಸ್.
ಮೂರುವರೆಯಿಂದ ಮೂರು ಎಪ್ಪತ್ತು ಲೋನ್ ಆಗುತ್ತೆ. ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ಮೂರು ಓನರ್ ಆಗಿದೆ.
ಓಕೆ
ಇದು ನಾಲ್ಕು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಇದು ನಾಲ್ಕು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
four lakh fifty thousand final.
ಹೌದು, ಮೂರ್ ಲಕ್ಷ ಲೋನ್ ಮಾಡ್ಕೊಡ್ತೀನಿ.
Okay, brand new J K tyres ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಸರ್, ಇದು ಓನರ್ಶಿಪ್ ಏನಾಗಿದೆ?
ಮೂರಾಗಿದೆ.
ಮೂರಾಗಿದೆ. ಓಕೆ, ಅಂಡ್ ಎಷ್ಟು ರನ್ ಆಗಿದೆ ಸರ್ ವೆಹಿಕಲ್?
ಇದು ಒಂದ್ ಲಕ್ಷ ಎಪ್ಪತ್ ಸಾವಿರ ಓಡಿದೆ.
ಓಕೆ ಓಕೆ ಸೊ ನೋಡ್ತಾ ಇರ್ಬೋದು, brand new J K tyres ಎಲ್ಲ, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದು ಬಂದ್ಬಿಟ್ಟು Swift Dzire V D I. Sir, ಏನ್ ಹೇಳಿದ್ದು ಫೈನಲ್ ಪ್ರೈಸ್?
ವಿಡಿಯೋ ಎಲ್ಲ ಇದು ಟೂರ್ ಎಸ್ ಇದು.
Tour S. Okay
A C power steering, ಎರಡು ಪವರ್ ವಿಂಡೋ ಬರ್ತದೆ.
ಓಕೆ
ಇದು ಮೂರು ಓನರ್ ಆಗಿದೆ. ಒಂದ್ ಲಕ್ಷ ಎಪ್ಪತ್ ಸಾವಿರ ಓಡಿದೆ ಗಾಡಿ.
ಸರ್, ಈ ಗಾಡಿಗೆ ಏನ್ ಹೇಳ್ತಿದ್ದೀರಾ ಪ್ರೈಸ್?
ಇದು ಬಂದು ನಿಮ್ಗೆ ನಾಲ್ಕು ಲಕ್ಷ ತೊಂಬತ್ ಸಾವಿರ ಕೋಟ್ ಮಾಡ್ತಾ ಇದೀವಿ. ನಾಲ್ಕೂವರೆ ಲಕ್ಷಕ್ಕೆ ಕೊಡ್ತೀವಿ.
ನಾಲ್ಕೂವರೆ ಲಕ್ಷಕ್ಕೆ ಫೈನಲ್.
ಮೂರ್ ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಲಾಂಗ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್.
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಫಸ್ಟ್ ಓನರ್ ಗಾಡಿ ಇದು.
ಓಕೆ
ಈ ಗಾಡಿ ಬಂದು ತೊಂಬತ್ ಮೂರ್ ಸಾವಿರ ಓಡಿದೆ.
ಓಕೆ
ಈಗ ನಾಲ್ಕು ಲಕ್ಷ ಹತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಮೂರುವರೆ ಲಕ್ಷ ಕೊಡ್ತೀನಿ.
ಮೂರ್ ಲಕ್ಷ ಐವತ್ತು ಸಾವಿರ ಫೈನಲ್.
ಲೋನ್ ಬಂದು ಎರಡೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಸೊ ಈ ಗಾಡಿಗೆ ಎರಡೂವರೆ ಲಕ್ಷ ಲೋನೇ ಆಗೋಗುತ್ತೆ. ಅಂಡ್ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ವೆಹಿಕಲ್, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಇಲ್ಲ. ಅಡಿಷನಲ್ ಆಗಿ ನಿಮ್ಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಬರ್ತೈತೆ. ಜಿ ಡಿ ವೆಹಿಕಲ್. ಸರ್, ಯಾವ ಸರ್ ಮಾಡ್ಲಿದು?
ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಜಿ ಡಿ.
ಓಕೆ
ಗಾಡಿ ಬಂದು ಎಂಬತ್ನಾಲ್ಕು ಸಾವಿರ ಓಡಿದೆ.
ಓಕೆ
ಈ ತರ ನನ್ನ ಹತ್ರ ಆರು ಗಾಡಿ ಇದೆ ವೈಟ್ ಕಲರ್.
ಓಕೆ
ಇದು ಬಂದು ನಿಮ್ಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀವಿ.
ಆರು ಲಕ್ಷ ಎಪ್ಪತ್ತು ಸಾವಿರ ಫೈನಲ್.
ಐದು ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಸೊ ನೋಡ್ತಾ ಇರ್ಬೋದು, ಈ ಗಾಡಿಗೆ ಐದು ಲಕ್ಷ ಗಂಟ ಲೋನೇ ಆಗೋಗುತ್ತೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಡ್ಯುಯಲ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅಡಿಷನಲ್ ಆಗಿ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿ ಕೊಡ್ತಾರೆ ಗಾಡಿಯಲ್ಲಿ. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಅಂಡ್ ಇಲ್ಲಿ ರಿಟ್ಜ್ ಹುಡ್ಕೋರ್ಗೆ ಒಂದು ರಿಟ್ಜ್ ಇದೆ, ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ಬಂದು ಒಂದು ಚಿಲ್ಲರೆ ಓಡಿದೆ.
ಓಕೆ
ನಿಮ್ಗೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಎರಡು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ.
ಎರಡು ಲಕ್ಷ ನಲವತ್ತು ಸಾವಿರ ಫೈನಲ್.
ಎರಡು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ.
ಎರಡು ಮೂವತ್ತಿಗೆ ಫೈನಲ್.
ಗಣೇಶ ಆಫರ್ಗೆ ಎರಡು ಇಪ್ಪತ್ತೇ ಕೊಟ್ಬಿಡ್ತೀನಿ.
ಎರಡು ಇಪ್ಪತ್ತಿಗೆ ಗಣೇಶ ಆಫರ್. ನೋಡ್ತಾ ಇರ್ಬೋದು, ಗಣೇಶ ಆಫರ್ಗೆ ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಫೈನಲ್.
ಒಂದು ಒಂದು ಒಂದೂವರೆ ಲೋನ್ ಮಾಡ್ಕೊಡ್ತೀನಿ.
Okay, two lakh twenty thousand final.
Two twenty.
Two twenty. And ಇದು ಡಿಸೈರ್ ಹೇಳಿ ಸರ್.
ಇದು ನೋಡಿ, two thousand seventeen ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಓಕೆ.
ಒಂದ್ ಲಕ್ಷ ಚಿಲ್ಲರೆ ಓಡಿದೆ ಈ ಗಾಡಿನು. ಈ ವೆಹಿಕಲ್ ಬಂದು ನಿಮ್ಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ನಾಲ್ಕು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
Four lakh fifty thousand final.
ಮೂರುವರೆ ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಅಂಡ್ ಹೇಳಿ ಸರ್, ಇದು ಟಾಟಾ.
ನೋಡಿ, ಇದು ಟಾಟಾ ಜೆಸ್ಟ್ ಇದು ಎಕ್ಸಿ ಇದು.
ಓಕೆ.
ಫಸ್ಟ್ ಓನರ್ ಆಗಿದೆ. ಈ ವೆಹಿಕಲ್ ಬಂದು ನಿಮ್ಗೆ ತೊಂಬತ್ ಸಾವಿರ ಓಡಿದೆ.
ಓಕೆ.
ಇದು ಬಂದು ನಿಮ್ಗೆ ಮೂರ್ ಲಕ್ಷ ತೊಂಬತ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ.
ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ.
ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್.
ಲೋನ್ ಬಂದು ಮೂರ್ ಲಕ್ಷ ಹಾಕೊಡ್ತೀನಿ.
ಓಕೆ, ಅಂಡ್ ಇಲ್ಲೊಂದು ಲಾಂಗ್ ಡಿಕ್ಕಿ ಇದೆ, ಹೇಳಿ ಸರ್.
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಮೂರು ಓನರ್ ಆಗಿದೆ ಇದು.
ಓಕೆ.
ಈ ವೆಹಿಕಲ್ ಬಂದು ಮೂರ್ ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಮೂರ್ ಲಕ್ಷ ನಲ್ವತ್ ಸಾವಿರ ಕೊಡ್ತೀನಿ.
ಮೂರು ನಲವತ್ತಿಗೆ ಫೈನಲ್. ಅಂಡ್ ಹೇಳಿ ಸರ್ ಈ ಗಾಡಿ ಬಗ್ಗೆ.
ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಇದು ಸೆಕೆಂಡ್ ಓನರ್ ಆಗಿದೆ.
ಓಕೆ.
ಆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ.
ಇದು ನಾಲ್ಕು ಲಕ್ಷ ಹತ್ತು ಸಾವಿರ ಕೊಡ್ತೀನಿ.
ನಾಲ್ಕು ಹತ್ತಿಗೆ ಫೈನಲ್. ಓಕೆ, ಸೊ ನೋಡ್ತಾ ಇರ್ಬೋದು, ನಾಲ್ಕು ಹತ್ತಿಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇನ್ನೂ ಒಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್.
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿ, ಇದು ಸ್ಮಾಲ್ ಡಿಕ್ಕಿ.
ಓಕೆ.
ಈ ವೆಹಿಕಲ್ ಬಂದು ನಿಮ್ಗೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ.
ಮೂರ್ ಲಕ್ಷ ತೊಂಬತ್ತು ಸಾವಿರ ಕೊಡ್ತೀನಿ.
ಸರ್, ಎಷ್ಟು ರನ್ ಆಗಿದೆ ಸರ್?
ಇದು ಬಂದು ನಿಮ್ಗೆ ಒಂದ್ ಲಕ್ಷ ಅರವತ್ತೆಂಟು ಸಾವಿರ ಓಡಿದೆ.
Second owner sir?
ಮೂರು ಓನರ್ ಆಗಿದೆ.
ಓಕೆ ಓಕೆ ಅಂಡ್ ಈ ವೆಹಿಕಲ್ ಹೇಳಿ ಸರ್.
ನೋಡಿ, ಇದು ಬಂದು second owner, two thousand seventeen ಮಾಡಲು.
ಓಕೆ.
ಐದ್ ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
ನಾಲ್ಕು ಎಂಬತ್ತು ಫೈನಲ್ ಮಾಡಿ ಕೊಡ್ತೀರಾ?
ಮೂರುವರೆ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಅಂಡ್ ಇಟಿಯೋಸ್ ಹೇಳಿ ಸರ್.
ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸೆಕೆಂಡ್ ಓನರ್, ಇಟಿಯೋಸ್ ಪ್ಲಾಟಿನಮ್ ಇದು.
ಓಕೆ ಓಕೆ
ಒಂದ್ ಲಕ್ಷ ಚಿಲ್ಲರೆ ಓಡಿದೆ. ಈ ವೆಹಿಕಲ್ ಬಂದು ನಿಮ್ಗೆ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ.
ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ.
ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೀದಾ ಉದ್ದಕ್ಕೆ ನಾಲ್ಕು ಗಾಡಿ ನಿಂತಿದೆ. C N G plus petrol vehicle. Total ಎಷ್ಟು ಗಾಡಿ ಇದೆ ಸರ್?
ಸರ್, ಈ ತರ ನನ್ನ ಹತ್ರ ಹದಿನೈದು ಗಾಡಿ ಇದೆ ಟೋಟಲ್.
ಟೋಟಲ್ ಹದಿನೈದು ಗಾಡಿ ಇದೆ.
ಹದಿನೈದು ಗಾಡಿ ಇದೆ.
ಓಕೆ.
ಇಪ್ಪತ್ತಿದೆ, ಇಪ್ಪತ್ತೆರಡು ಇದೆ, ಇಪ್ಪತ್ಮೂರು ಮಾಡ್ಲಿದೆ.
ಓಕೆ, ಇದ್ಯಾವ ಸರ್ ಮಾಡ್ಲು?
Two thousand twenty.
ಹೇಳಿ ಸರ್ ಡೀಟೇಲ್ಸ್.
ಇದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ.
ಇವಾಗ ಗಣೇಶ ಆಫರ್ ಇರೋದ್ರಿಂದ ನಿಮ್ಗೆ ಎಂಟು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ. ಒಂದ್ ಲಕ್ಷ ಬಿಟ್ಬಿಡ್ತಾ ಇದೀವಿ.
ಒಂದ್ ಲಕ್ಷ ಬಿಟ್ಕೊಡ್ತಾ ಇದ್ರ. ಓಕೆ, ಅಂಡ್ ಈ ವೆಹಿಕಲ್ ಮಾಡ್ಲು ಪ್ರೈಸ್?
ಇದನ್ನು ಟೂ ತೌಸಂಡ್ ಟ್ವೆಂಟಿ, ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ. ಎಂಟು ಎಂಬತ್ತು ಕೊಡ್ತೀನಿ ಗಣೇಶ ಆಫರ್ಗೆ.
ಸರ್, ಇದರಲ್ಲಿ power steering, power window, leather interior, air bag, A B S ಎಲ್ಲ ಬರುತ್ತೆ.
ಎಲ್ಲ ಬರ್ತದೆ, ಎಲ್ಲ ಬರ ಎಲ್ಲ ಟೋಟಲ್ ಬರ್ತದೆ.
ಓಕೆ, ಏನ್ ಹೇಳಿ ಸರ್ ಪ್ರೈಸು?
ಒಂಬತ್ತು ಲಕ್ಷ ಎಂಬತ್ತು ಸಾವಿರ, ಎಂಟು ಎಂಬತ್ತು ಕೊಡ್ತೀನಿ.
ಓಕೆ. ಎಂಟು ಎಂಬತ್ತು ಫೈನಲ್. ಓಕೆ, ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಗಾಡಿ ಇದೆ. ಇದು ಎಷ್ಟು ರನ್ ಆಗಿದೆ ಸರ್?
ಸರ್, ಇದು ಬಂದು ಎಂಬತ್ತ ಏಳು ಸಾವಿರ ಓಡಿದೆ.
ಓಕೆ.
ಎಲ್ಲ ಸಿ ಎನ್ ಜಿ ಪೆಟ್ರೋಲ್ ಇರೋದು ನನ್ನ ಹತ್ರ ಹದಿನೈದು ಗಾಡಿನೂ.
ಓಕೆ.
ಇದು ಬಂದು ಲೈಫ್ ಟೈಮ್ ಟ್ಯಾಕ್ಸ್ ಇದು.
Okay okay.
Life time tax ಇದೆ. ಈ ವೆಹಿಕಲ್ ಬಂದು ನಿಮ್ಗೆ ಟ್ವೆಂಟಿ ಟೂ ಮಾಡ್ಲು, ಹತ್ತು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ.
ಹತ್ತು ಲಕ್ಷ ಎಪ್ಪತ್ತು ಸಾವಿರ.
ಲೋನ್ ಬಂದು ಎಂಟೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಇದು ಸರ್?
ನೋಡಿ, ಈ ವೆಹಿಕಲ್ ಬಂದು ಟ್ವೆಂಟಿ ತ್ರೀ ಮಾಡ್ಲಿದ್ದು.
ಓಕೆ.
ಇದು ಸಿ ಎನ್ ಜಿ ಪೆಟ್ರೋಲ್. ಈ ವೆಹಿಕಲ್ ಬಂದು ನಿಮ್ಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ.
ಇದನ್ನು ನಿಮ್ಗೆ ಹತ್ತು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ.
ಹತ್ತು ಲಕ್ಷ ಎಪ್ಪತ್ತು ಸಾವಿರ.
ಹೌದು, ಈ ತರ ಹದಿನೈದು ವೆಹಿಕಲ್ ಇದೆ.
ಓಕೆ.
ನಮ್ ಗೋಡೌನ್ ಇದೆ, ಎಲ್ಲ ಗೋಡೌನ್ ಸ್ಟಾಕ್ ಆಗಿದೆ.
ಓಕೆ ಸರ್.
ಈ ನಿಮ್ಗೆ ಸಿಲ್ವರ್ ಕಲರ್ ಇದೆ, ವೈಟ್ ಕಲರ್ ಇದೆ, ಬ್ಲೂ, ಲೈಟ್ ಬ್ಲೂ ಇದೆ, ಎಲ್ಲಾ ಕಲರ್ ಇದೆ ನಾನು.
Okay. ಸೊ ನೋಡ್ತಾ ಇರ್ಬೋದು, ಟೋಟಲ್ ಹದಿನೈದು ಗಾಡಿ ಇದೆ. ಹದಿನೈದು ಗಾಡಿ ಕೂಡ ಸಿ ಎನ್ ಜಿ ಪ್ಲಸ್ ಪೆಟ್ರೋಲ್ಗೆ. ಆಲ್ಮೋಸ್ಟ್ ಎಲ್ಲ ಗಾಡಿಗಳಿಗೂ ನಿಮ್ಗೆ ಸೆವೆಂಟಿ ಪ್ಲಸ್ ಪರ್ಸೆಂಟ್ ಲೋನ್ ಆಗುತ್ತೆ.
ಆಮೇಲೆ ಎರಡು ಇನೋವಾ ಕ್ರಿಸ್ಟಾ ಇದೆ.
ಎರಡು ಇನೋವಾ ಕ್ರಿಸ್ಟಾ ಇದೆ.
ಒಂದ್ ನೈನ್ಟೀನ್ ಇದೆ ಸಿಲ್ವರ್, ಒಂದು ಟ್ವೆಂಟಿ ಇದೆ ವೈಟ್ ಕಲರ್.
ಓಕೆ ಓಕೆ
ಅದನ್ನ ರಬ್ಬಿಂಗ್ ಪಾಲಿಶ್ ನಡೀತಾ ಇದೆ ಗಾಡಿ, ಸೀಟ್ ಕವರ್ ಹಾಕ ಕಳ್ಸಿದೀವಿ.
ಓಕೆ ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಇನೋವಾ ಕ್ರಿಸ್ಟಾ ಕೂಡ ಇದೆ.
ಅದು ಇದೆ, ಇನೋವಾ ಕ್ರಿಸ್ಟಾನ್ ಕೊಡ್ತೀನಿ ಎರಡು ಗಾಡಿ.
ಅಂಡ್ ಅದೇ ತರ ಹದಿನೈದು ಗಾಡಿ ನಿಮ್ಗೆ C N G plus petrol Ertiga ಕೂಡ ಇದೆ ನಿಮ್ಗೆ. ಅಂಡ್ ಎಲ್ಲ ಬ್ರ್ಯಾಂಡ್ ನ್ಯೂ ಗಾಡಿ.
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ.
ಓಕೆ.
ಎಕ್ಸ್ಚೇಂಜ್ ಆಫರ್ ಅಂದ್ರೆ ಇನ್ನ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಓಕೆ, ಎಕ್ಸ್ಚೇಂಜ್ ಆಫರ್ ಬಂದ್ರೆ ಇನ್ನು ಸ್ವಲ್ಪ ಆ ಕಡೆ ಈ ಕಡೆ Okay sir, thank you.
ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ exchange.
And scroll ಆಗ್ತಿರೋ ನಂಬರ್ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.